ಶುಭೋದಯ ನನ್ನ ಮುದ್ದು ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ಪುಟ್ಟ ವಿಡಿಯೋ ಇಷ್ಟ ಆಯ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡೋಣ ಬನ್ನಿ. ನನಗೆ ಸ್ನೇಹಿತರೆ ತುಂಬಾ ದಿನಗಳಿಂದ ಒಂದು ಆಸೆ ಇತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಕೆಲವೊಬ್ರಿಗೆ ತುಂಬಾ ದೊಡ್ಡ ದೊಡ್ಡ ಇದು ಎಲ್ಲ ಇಟ್ಕೊಂಡಿರ್ತಾರೆ ಗುರಿಗಳು ಅಂತಾನೆ ಹೇಳ್ಬೋದು. ಆ ತರದ್ದೆಲ್ಲ ನೆರವೇರಿದಾಗ ತುಂಬಾ ಖುಷಿ ಪಡ್ತಾರೆ, ಆ ತರ ಆಸೆ ಇರುತ್ತೆ. ನನಗೂ ಖಂಡಿತವಾಗ್ಲೂ ಇದೆ, ಇಲ್ಲ ಅಂತ ಇಲ್ಲ ಸ್ನೇಹಿತರೆ. ಆದ್ರೆ ಈಗ ಸದ್ಯಕ್ಕೆ ಅವೆಲ್ಲ ಈಡೇರ್ಬೇಕಲ್ಲ, ಅಂತದನ್ನ ನಾನು ಅಂತದ್ರಲ್ಲಿ ಖುಷಿ ಪಡ್ತೀನಿ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂತಂದ್ರೆ, ನಮ್ದು ಕಣ್ಗಿಲೆ ಹೂವಿನ ಗಿಡ ಇದೆಯಲ್ಲ ಸ್ನೇಹಿತರೆ, ಆ ಗಿಡದಲ್ಲಿ ಆ ಗಿಡ ತುಂಬಾ ಹೂಗಳಾಗ್ಬೇಕು. ಆ ಹೂಗಳು ತಗೊಂಡ್ ಬಂದ್ಬಿಟ್ಟು ಮಾಲೆ ಕಟ್ಬೇಕು, ಕಟ್ಟಿ ಕಳಸಕ್ ಹಾಕ್ಬೇಕು, ಇಲ್ಲಾಂದ್ರೆ ಫೋಟೋಕ್ ಹಾಕಿ ದೇವ್ರ ಫೋಟೋಕ್ ಹಾಕಿ ಪೂಜೆ ಮಾಡ್ಬೇಕನ್ನುವಂಥದ್ದು ಒಂದು ಆಸೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದು ಆಸೆ ಏನಕ್ಕೆ ಅಂದ್ರೆ, ಚಿಕ್ಕ ಹುಡುಗಿ ಇದ್ದಾಗ ಸ್ನೇಹಿತರೆ, ನಮ್ಮೂರಿಂದ ವಿಡಿಯೋ ನೀವು ಯಾರಾದ್ರೂ ನೋಡಿದ್ರೆ ಗೊತ್ತಿರುತ್ತೆ ಸ್ನೇಹಿತರೆ. ನಮ್ಮ ಹೊಲದ ಹತ್ರನೇ ಒಂದು ಕಟ್ಟೆ ಇದೆಯಲ್ಲ, ಆ ಕಟ್ಟೆ ಏರಿಯಲ್ಲಿ ಸ್ನೇಹಿತರೆ ತುಂಬಾ ಕಣಗಿಲ್ ಗಿಡ ಇದ್ದು ಸ್ನೇಹಿತರೆ. ಎಷ್ಟು ದೊಡ್ಡ ದೊಡ್ಡ ಗಿಡಗಳು ಅಂದ್ರೆ ಅಷ್ಟು ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಅಂದ್ರೆ ಕೆಂಪು, ಹಾಗೇನೆ ರಾಣಿ ಪಿಂಕ್ ಅಂತಾರಲ್ವಾ ಆ ತರದ್ದು, ಹಾಗೇನೆ ಬಿಳಿದು ಸ್ನೇಹಿತರೆ. ಒಂಟಿ ಸುತ್ತ ಬರುತ್ತೆ ಅದು, ಹಾಗೇನೆ ಸುತ್ತಿಂದೆಲ್ಲ ಬರುತ್ತಲ್ವಾ ದಪ್ಪಂದು, ಆ ತರ ಕಣಗಿ ಎಲೆ ಎಲ್ಲ ಸ್ನೇಹಿತರೆ ಬಿಳಿದು, ಹಾಗೇನೆ ಪಿಂಕ್ ಕಲರ್ ಮಸ್ತ್ ಇರ್ತಿದ್ವು ಸ್ನೇಹಿತರೆ. ಪಿಂಕ್ ಕಲರ್ ಹೂಗಳು ಎಷ್ಟು ಚೆನ್ನಾಗಿರೋದು. ಆ ಹೂಗಳು ತಗೊಂಡ್ ಬರೋದಕ್ಕೆ ಕಾಂಪಿಟೇಷನ್ ಗುರುವಾರದಿಂದಾನೇ ಪ್ರಾರಂಭ ಆಗೋದು ಸ್ನೇಹಿತರೆ. ಯಾಕಂದ್ರೆ ವಿಶೇಷವಾಗಿ ಪೂಜೆ ಅಂದ್ರೆ ಶನಿವಾರ ಅಲ್ವಾ ಊರಲ್ಲಿ, ಹಾಗಾಗಿ ಗುರುವಾರ ಸಂಜೆಯಿಂದನೇ ಗುರುವಾರದಿಂದನೇ ಎಲ್ಲ ತಗೊಂಡ್ ಹೋಗ್ಬಿಡ್ತಾರೆ, ಬಿಡಲ್ಲ ಅಂತ ಹೇಳ್ಬಿಟ್ಟು ಗುರುವಾರ ಶುಕ್ರವಾರದಿಂದನೇ ಪ್ರಾರಂಭ ಸ್ನೇಹಿತರೆ. ನಾನು ಅಷ್ಟೇನೆ, ಹಾಗೇನೆ ಮಂಗಳವಾರನು ಪೂಜೆ ಮಾಡ್ತಾರಲ್ವಾ, ಅವಾಗಿನೇನ್ ಯಾರು ಅಷ್ಟು ತಗೊಂಡ್ ಹೋಗ್ತಿರ್ಲಿಲ್ಲ. ಆದ್ರೆ ಶನಿವಾರಕ್ ಮಾತ್ರ ಫುಲ್ ಕಾಂಪಿಟೇಷನ್ ಅಂತಾನೆ ಹೇಳ್ಬೋದು. ನಾನು ಬಂದ್ಬಿಟ್ಟು ಶುಕ್ರವಾರ ದಿನನೇ ಸ್ಕೂಲಿಗೆಲ್ಲ ಹೋಗ್ ಬಂದಿರ್ತಿದ್ವಲ್ಲ ಸಾಯಂಕಾಲ ಕಡೆ ಸ್ನೇಹಿತರೆ, ಇಲ್ಲಾಂದ್ರೆ ಬೆಳಗ್ಗೆನೆ ಸಂಜೆ ನಮ್ಮಮ್ಮ ಅಂತೂ ತುಂಬಾ ಬೈತಾ ಇದ್ರು, ಭಯ ಅವರಿಗೆ. ಕಟ್ಟೆ ತುಂಬಾ ನೀರಿರ್ತಿತ್ತು, ಕಾಲ್ ಜಾರಿ ಸ್ವಲ್ಪ ಬಿದ್ಬಿಟ್ವಿ ಅಂದ್ರೆ ಸೀದಾ ನೀರೊಳಗೆ, ಯಾರು ಇರ್ತಿರ್ಲಿಲ್ಲ. ಯಾರು ನೋಡ್ಕೊಳ್ತಾರೆ ಹೇಳಿ ಸ್ನೇಹಿತರೆ, ಆ ಕಡೆ ಯಾರು ಬರಲ್ಲ ಹೊಲಗಳ ಕಡೆ. ಹಾಗಾಗಿ ಹಾಗೇನೆ ಇನ್ನೊಂದ್ ಏನಂದ್ರೆ, ಕಣಗಿಲ್ ಗಿಡ ಅಂತಂದ್ರೆ ಸ್ನೇಹಿತರೆ ಹಾವುಗಳು ಹೆಚ್ಚಿಗೆ ಸ್ನೇಹಿತರೆ. ಗಿಡದ ಹತ್ರ ಹಸಿರು ಹಾವುಗಳು ಇರುತ್ತೆ, ಎಲೆ ತರಾನೇ ಇರುತ್ತೆ ಸ್ನೇಹಿತರೆ. ಅದಂತೂ ನಮಗ್ ಗೊತ್ತೇ ಆಗಲ್ಲ, ಏನಿಲ್ಲ. ನಾನಂತೂ ಹೇಗೆ ಅಂದ್ರೆ ಆ ಗಿಡದ ಮೇಲೆ ಹತ್ಬಿಟ್ಟು ಎಲ್ಲ ಮಾಡಿ, ಅಂದ್ರೆ ದಪ್ಪ ದಪ್ಪ ಪಂಟೆ ಎಲ್ಲ ಇರ್ತೈತಲ್ಲ, ಹಾಗಾಗಿ ಆ ಗಿಡದ ಇದ್ರ ಮೇಲೆ ಎಲ್ಲ ಮಾಡಿ, ಮತ್ತೆ ಬೇಲಿ ಎಲ್ಲ ಬೆಳ್ಕೊಂಡಿರೋದು, ಆ ಇದ್ರಲ್ಲಿ ಹಾವುಗಳಿರುತ್ತೆ, ಹೋಗ್ಬೇಡ ಬೈಯೋರು. ನಮ್ಮ ಅಜ್ಜಿ ಅಂತೂ ಹಿಂದೆ ನಿಂತ್ಕೊಂಡು ಮನೆ ಹಿಂದೆ ನಮ್ಮ ಕಾಣಿಸ್ತಾ ಇರ್ತಲ್ವ ಏರಿ, ಅವಾಗ ಹೇಳ್ತಾ ಇದ್ರು, ಹುಡ್ಗಿ ನೋಡಿ ಹೆಂಗ್ ಹೋಗಿದ್ದಾಳೆ, ಏನು ಇದಿಲ್ಲ, ಏನ್ ಹೇಳ್ಬೇಕು, ಭಯ ಇಲ್ಲ, ಏನು ಇಲ್ಲ ಅಂತ ಹಿಂಗ್ ಹೇಳೋರು ಸ್ನೇಹಿತರೆ. ಆದ್ರೆ ಎಷ್ಟ್ ಹೇಳಿದ್ರು ನನಗೆ ಹೋಗ್ ತಗೊಂಡ್ ಬಂದು ಅದನ್ನ ಸೂಜಿ ದಾರ, ಅವಾಗಿನ್ನ ಹೂವು ಎಲ್ಲ ಕಟ್ಟೋದಿಕ್ ಬರ್ತಿರ್ಲಿಲ್ಲ, ಸೂಜಿ ದಾರದಿಂದ ಪೋಣಿಸ್ಬಿಟ್ಟು ಹಾಕ್ಬೇಕು ಸ್ನೇಹಿತರೆ. ಎಷ್ಟು ಚೆನ್ನಾಗ್ ಕಾಣಿಸೋದು ಅಂದ್ರೆ ಸ್ನೇಹಿತರೆ, ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇತ್ತು. ಆ ಇದು ನನಗೆ ಇತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇವತ್ತಿಗೂ ಖಂಡಿತವಾಗ್ಲೂ ಹಾಗೇನೆ ಇದೆ. ಹಾಗಾಗಿ ಅದನ್ನೊಂದು ನೆರವೇರಿಸ್ಬೇಕನ್ನೋದಿತ್ತು. ಹಾಕಿ ಪೂಜೆ ಮಾಡಿದ್ವಿ. ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು ಅಂದ್ರೆ ತುಂಬಾನೇ ಮನ್ಸಿಗೆ ಖುಷಿ ಕೊಡ್ತು, ತುಂಬಾನೇ ಸಮಾಧಾನ ಆಯ್ತು ಅಂತಾನೆ ಹೇಳ್ಬೋದು. ಆ ಭಗವಂತನ ಆಶೀರ್ವಾದದಿಂದ ಖಂಡಿತವಾಗ್ಲೂ ನನಗೆ ಇರುವಂತ ಆಸೆಗಳು ಒಂದೊಂದೇ ನಿಧಾನಕ್ಕಾದ್ರೂ ನೆರವೇರಿಸ್ಕೊಂಡ್ ಬರ್ತಾ ಇದಾರಲ್ಲ, ಹಾಗಾಗಿ ಖಂಡಿತ ಖುಷಿ ಪಡ್ತೀನಿ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಯಾರು ಒಂದೇ ಸಲ ಎಲ್ಲ ಶ್ರೀಮಂತರಾಗೋದಿಲ್ಲ ಸ್ನೇಹಿತರೆ, ಒಂದೊಂದೇ ಹಂತದಿಂದ ಖಂಡಿತವಾಗ್ಲೂ ಅದು ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಹಾಗಾಗಿ ಇದೇ ಅದಕ್ಕೆ ಎಕ್ಸಾಂಪಲ್ ಕೊಡುವಂಥದ್ದು ಸ್ನೇಹಿತರೆ. ನನ್ನ ಆಸೆಗಳು ಖಂಡಿತವಾಗ್ಲೂ ಈಡೇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನಂತರ ಬಂದ್ಬಿಟ್ಟು ಇಲ್ಲಿ ಪುಳಿಯೋಗರೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಪುಳಿಯೋಗರೆಗೆ ಬಂದ್ಬಿಟ್ಟು ಸ್ವಲ್ಪ ಹೆಚ್ಚಿಗೆ ಇದ್ರಾಗಿ ಬರ್ಬೇಕು ಅಂತ ಅಂದ್ಬಿಟ್ರೆ ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತೀನಿ ಸ್ನೇಹಿತರೆ. ಸ್ವಲ್ಪ ಎಣ್ಣೆ ಎಲ್ಲ ಹಾಕೊಂಡ್ಬಿಟ್ಟು ಅದಕ್ಕೆ ಸಾಸಿವೆ, ಹಾಗೇನೆ ಕರಿಬೇವು, ಒಣಮೆಣಸಿನ್ಕಾಯಿ, ಹಾಗೇನೆ ಸ್ವಲ್ಪ ಈರುಳ್ಳಿ, ಟೊಮೊಟೊ ಈ ರೀತಿಯಾಗಿ ಎಲ್ಲ ಹಾಕೊಂಡು ಶೇಂಗಾ ಬೀಜ ಎಲ್ಲ ಹಾಕೊಂಡ್ಬಿಟ್ಟು ನಾವ್ ಇನ್ನೂ ಸ್ವಲ್ಪ ಹೆಚ್ಚಿಗೆ ಹಾಕಿ ಮಾಡಿ ನಂತರ ಏನಂದ್ರೆ ಪುಳಿಯೋಗರೆ ಪ್ಯಾಕೆಟ್ ಇರ್ತದಲ್ಲ ಪೌಡ್ರು, ಅದನ್ನು ಸ್ವಲ್ಪ ಸೇರಿಸ್ಬಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದನ್ನ ಕಲಸ್ಬಿಟ್ರೆ ಸೂಪರ್ ಆಗಿರುತ್ತೆ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಸ್ವಲ್ಪ ಒದಗಿ ಬರುತ್ತೆ ಅಂತೀವಲ್ವಾ, ಆ ರೀತಿಯಾಗಿ ಸ್ವಲ್ಪ ಹೆಚ್ಚಿಗೆ ಆಗೋದ್ರಿಂದ ಎಲ್ರಿಗೂ ಆಗುತ್ತೆ ಸ್ನೇಹಿತರೆ. ಹಾಗೇನೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದೀನಿ ನೋಡಿ, ತುಂಬಾನೇ ಚೆನ್ನಾಗಿ ಟೇಸ್ಟಿ ಆಗಿತ್ತು ಅಂತಾನೆ ಹೇಳ್ಬೋದು. ಹಾಗೇನೆ ಇದಕ್ ಬಂದ್ಬಿಟ್ಟು ಉಡಿ ಉಡಿಯಾಗಿ ಅನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ, ಅವಾಗ ತುಂಬಾ ಚೆನ್ನಾಗಿರುತ್ತೆ. ನಾವೇನಂದ್ರೆ ಸ್ವಲ್ಪ ಪ್ಯಾಕೆಟ್ ತಗೊಂಡ್ಬರ್ತೀವಿ, ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಬಿಡೋದು, ಕಲಸ್ಬಿಡೋದು, ಈ ರೀತಿಯಾಗಿ ಮಾಡ್ತಾ ಇರ್ತೀವಿ. ಸ್ವಲ್ಪ ಎಲ್ರಿಗೂ ಹೆಚ್ಚಿಗೆ ಬೇಕಂತ ಅಂದ್ರೆ ಈ ರೀತಿಯಾಗಿ ಮಾಡ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂತರದಲ್ಲಿ ಸ್ನೇಹಿತರೆ ಮಧ್ಯಾಹ್ನ ಊಟಕ್ಕೆ ಅಡಿಗೆ ಮಾಡ್ತಾ ಇದ್ದೀನಿ. ಇವಾಗ ಏನಂದ್ರೆ ಬೆಳಗ್ಗೆನೆ ಸಾಂಬಾರೆಲ್ಲ ಮಾಡಿರ್ತೀನಿ ಸ್ನೇಹಿತರೆ. ಇವತ್ತು ಸ್ವಲ್ಪ ಪೂಜೆ ಎಲ್ಲ ಇದ್ದಿದ್ರಿಂದ ಸ್ವಲ್ಪ ನಾನು ತಿಂಡಿ ಗಿಂಡಿ ಎಲ್ಲ ಪೂಜೆ ಎಲ್ಲ ಆಗಿದ್ಮೇಲೆ ಟಿಫನ್ ಮಾಡಿ ನಂತರದಲ್ಲಿ ಇಲ್ಲಿ ಅಡಿಗೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗೇನೆ ಗೆಣಸು ತಗೊಂಡ್ ಬಂದಿರೋ ಸ್ನೇಹಿತರೆ. ಗೆಣಸು ತಗೊಂಡ್ ಬಂದು ಒಂದ್ 4-5 ದಿನ ಆಗಿತ್ತು. ಬೇಯಿಸೋಣ ಅಂದ್ರೆ ಬೇಯಿಸಿರ್ಲಿಲ್ಲ, ಸ್ವಲ್ಪ ನೆಗಡಿ ಎಲ್ಲ ಇತ್ತಲ್ಲ, ಹಾಗಾಗಿ ನಂತರದಲ್ಲಿ ಇವತ್ತಾದ್ರೂ ಬೇಯಿಸೋಣ, ಇಲ್ಲ ಅಂದ್ರೆ ಬೈತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಬೇಯೋದಿಕ್ಕೆ ಇಡ್ತಾ ಇದ್ದೀನಿ ಸ್ನೇಹಿತರೆ. ಸಾಂಬಾರ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ನಲ್ಲ ಸ್ನೇಹಿತರೆ, ಈರುಳ್ಳಿ ತಗೊಂಡಲ್ಲ ಕಟ್ ಮಾಡಕ್ಕೆ ಅಂತ ಹೇಳಿ ಹಾಗೆ ಈರುಳ್ಳಿ ತೋರಿಸ್ತಾ ಇದೀನಿ. ಏನಕ್ಕಂದ್ರೆ ಈ ಸಲ ತುಂಬಾ ದಪ್ಪ ದಪ್ಪ ಈರುಳ್ಳಿ ತಗೊಂಡ್ ಬಂದಿರೋ, ಈ ಹೋಟೆಲ್ಗಳಲ್ಲೆಲ್ಲ ದಪ್ಪ ಈರುಳ್ಳಿ ಯೂಸ್ ಮಾಡ್ತಾರಲ್ಲ ಆ ರೀತಿ ಈರುಳ್ಳಿ ಸ್ನೇಹಿತರೆ. ಒಂದ್ ಹಚ್ಬಿಟ್ರೆ ಎರಡ್ ಟೈಮ್ ಸಾಂಬಾರ್ ಮಾಡ್ಬೋದು, ಅಷ್ಟು ಹೆಚ್ಚಿಗೆ ಈರುಳ್ಳಿ ಆಗುತ್ತೆ ಅನ್ಸುತ್ತದು. ಹಾಗಾಗಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಂತರ ಬೆಳ್ಳುಳ್ಳಿ ಅದೆಲ್ಲದನ್ನು ಸಿಪ್ಪೆ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಂಬಾರ್ ಬಂದ್ಬಿಟ್ಟು ತುಂಬಾನೇ ಸೂಪರ್ ಆಗಿರುವಂತ ಟೇಸ್ಟಿ ಆಗಿರುವಂತ ಸಾಂಬಾರು. ಅದ್ರಲ್ಲೂ ನಮ್ ತುಮಕೂರ್ ಸೈಡ್ ತುಂಬಾನೇ ವಿಶೇಷವಾಗಿ ಮಾಡ್ತಾರೆ ಅಂತಾನೆ ಹೇಳ್ಬೋದು.
ಮುಂಚೆ ಎಲ್ಲ ಈ ಸಾಂಬಾರ್ ವಿಶೇಷ ಏನ್ ಗೊತ್ತಾ ಸ್ನೇಹಿತರೆ, ಮುಂಚೆ ಎಲ್ಲ ಹೊಲ್ಗಳಿಗೆಲ್ಲ ಕೆಲ್ಸಕ್ ಬರ್ತಾ ಇದ್ರಲ್ಲ, ಕೆಲ್ಸಕ್ ಏನಂದ್ರೆ ಬಂದಾಗ ಕೆಲವೊಬ್ರು ಮನೆಯಲ್ಲಿ ಏನ್ ಮಾಡಾರಂದ್ರೆ ಎಲ್ರಿಗೂನು ಈಗ ಹೆಚ್ಚಿಗೆ ಕಾಳು ತರಕಾರಿ ಎಲ್ಲ ಹಾಕ್ಬಿಟ್ಟು ಎಲ್ಲಿ ಸಾಂಬಾರ್ಗಳು ಮಾಡಿ ಇದನ್ ಮಾಡ್ಬೇಕು ಅಷ್ಟೊಂದ್ ಜನಕ್ಕೆ. ಒಂದೊಂದ್ಸಲ ಅಂದ್ರೆ ಒಂದು 20 ಜನ 25 ಜನ ಈ ರೀತಿಯಾಗಿ ಎಲ್ಲ ಆಳ್ಗಳು ಇರ್ತಿದ್ರು ಸ್ನೇಹಿತರೆ ಹೊಲ್ಗಳಲ್ಲಿ. ಅವಾಗ ಏನ್ ಮಾಡ್ಬಿಡೋರು, ಈ ತರ ಅರ್ಧಂಬರ್ಧ ಸಾಂಬಾರ್ ಮಾಡ್ಬಿಡೋದು ಸ್ನೇಹಿತರೆ. ಮಾಡಿದ್ರೆ ಮುದ್ದೆ ಮಾಡಿ ಅನ್ನ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರೋದು. ಅದ್ರ ಜೊತೆಗೆ ಏನಾದ್ರು ಒಂದೊಂದು ಉಪ್ಪಿನಕಾಯಿ ಸ್ನೇಹಿತರೆ, ಹಪ್ಳ ಅದು ಎಲ್ಲ ಏನ್ ಇರ್ತಿರ್ಲಿಲ್ಲ, ಉಪ್ಪಿನಕಾಯಿ. ಕೆಲವೊಬ್ರು ಮನೆಗಳಲ್ಲಿ ಏನಂದ್ರೆ ಹುರುಳಿ ಕಾಳದ ಹಪ್ಳ ಬರುತ್ತಲ್ವಾ, ಆ ತರದ ಹಪ್ಳಗಳು ಎಲ್ಲ ಇದು ಮಾಡೋರು. ಆದ್ರೆ ಕೆಲ್ಸಕ್ಕೆ ಹೋಗೋರ್ಗೆಲ್ಲ ಕೊಡ್ತಿರ್ಲಿಲ್ಲ ಸ್ನೇಹಿತರೆ, ಉಪ್ಪಿನಕಾಯಿ ಹಾಕಿ ಕೊಡುವಂತದೇ ದೊಡ್ಡ ವಿಚಾರ ಆಗ್ತಿತ್ತು. ಕೆಲವೊಬ್ರು ಮನೆಗಳಲ್ಲಿ ಏನ್ ಮಾಡೋರು, ಉಳ್ದಿದ್ ತಂಗ್ಳು ಸಾರನ್ನೇ ಕೊಡ್ತಾ ಇದ್ರು. ಈ ರೀತಿಯಾಗಿತ್ತು, ತುಂಬಾನೇ ಕಷ್ಟ ಇತ್ತು ಸ್ನೇಹಿತರೆ ಆ ದಿನಗಳು ಬಂದ್ಬಿಟ್ಟು. ಆದ್ರೆ ಅದೆಲ್ಲ ಹೇಳಕ್ ಹೋದ್ರೆ ಇವಾಗಿನ ಇದ್ರಲ್ಲಿ ಯಾರು ಕೇಳೋದು ಇಲ್ಲ, ಇವಾಗಿನ ಇದ್ರಲ್ಲಿ ಯಾರು ಅನ್ಭವಿಸೋದಿಲ್ಲ. ಆದ್ರೂನು ಇದೇ ಸ್ನೇಹಿತರೆ, ಇವಾಗನು ಇಲ್ಲ ಅಂತ ಹೇಳಿಲ್ಲ, ಅಂತ ಪರಿಸ್ಥಿತಿ ಊರುಗಳ ಕಡೆ ಖಂಡಿತವಾಗ್ಲೂ ಇದೆ. ಆದ್ರೆ ಅವಾಗಿನಷ್ಟು ಇಲ್ಲ ಸ್ನೇಹಿತರೆ. ನೋಡಿ ಇಲ್ಲಿ ಸಾಂಬಾರ್ ಮಾಡೋದಕ್ಕೆ ಏನೆಲ್ಲಾ ತಗೊಂಡಿದೀನಿ ಅಂತ ಹೇಳಿ ಹೇಳ್ತಾ ಇದೀನಿ ನೋಡಿ. ಒಂದ್ ಈರುಳ್ಳಿ, ಹಾಗೇನೆ ಬೆಳ್ಳುಳ್ಳಿ, ಜೀರಿಗೆ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಾಗೇನೆ ಇಲ್ಲಿ ಟೊಮೊಟೊ, ಹಾಗೇನೆ ಹಸಿಮೆಣಸಿಕಾಯಿ ಮತ್ತೆ ಹುರುಳಿಕಾಳು ಸ್ನೇಹಿತರೆ ಬೇಯಿಸಿಟ್ಕೊಂಡಿದೀನಿ. ಟೊಮೊಟೊ ನಾವು ಮುಂಚೆ ಎಲ್ಲ ಏನ್ ಹಾಕ್ತಾ ಇರ್ಲಿಲ್ಲ, ಇವಾಗ ಹಾಕ್ತಾ ಇರುವಂತದ್ದು. ಅದ್ರ ಬದಲಿಗೆ ಹುಣ್ಸೆ ಹಣ್ಣು ಸೇರಿಸ್ಕೊಳ್ತೀವಲ್ವಾ, ಹಾಗಾಗಿ ಇದು ಬಂದ್ಬಿಟ್ಟು ಸಾಂಬಾರ್ ಬಸ್ಸಾರು ಏನ್ ಟೇಸ್ಟ್ ಇರುತ್ತಲ್ಲ ಸೇಮ್ ಅದೇ ತರಾನೇ ಇರುತ್ತೆ, ಆದ್ರೆ ಸ್ವಲ್ಪ ಬೇರೆ ಅನ್ನಿಸ್ತಾ ಇರತ್ತೆ ಸ್ನೇಹಿತರೆ. ನಮ್ಮ ಯಜಮಾನ್ರಿಗಂತೂ ತುಂಬಾನೇ ಇಷ್ಟ, ಎಲ್ರು ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಅದ್ರಲ್ಲೂ ಇದು ಬೇಳೆ ಸಾಂಬಾರಲ್ಲೆಲ್ಲ ಬೇಳೆಯಲ್ಲಿ ಸಾಂಬಾರ್ ಮಾಡ್ತಾರೆ ಸ್ನೇಹಿತರೆ. ಬೇಳೆದಕ್ಕಿಂತ ನಾವು ಮೊಳಕೆ ಹುರುಳಿಕಾಳಲ್ಲಿ ಮಾಡಿದಾಗ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಇದನ್ನೆಲ್ಲ ಸೇರಿಸ್ಕೊಳ್ತಾ ಇದೀನಿ ನೋಡಿ ರುಬ್ಬೋದಿಕ್ಕೆ. ತೆಂಗಿನಕಾಯಿ, ಜೀರಿಗೆ, ಮೊಳಕೆ ಹುರುಳಿಕಾಳು ಬೇಯಿಸಿಟ್ಟಿದ್ದಿತ್ತಲ್ಲ, ಈರುಳ್ಳಿ ಇದು ಎಲ್ಲದು ಜೀರಿಗೆ ಎಲ್ಲ ಹಸಿದೆ ಹಾಕ್ಬೇಕು ಸ್ನೇಹಿತರೆ, ಹುರ್ಕೊಳ್ಳೋ ಹಾಗಿಲ್ಲ ಏನಿಲ್ಲ, ಹಾಗೇನೆ ಹಸಿದ್ ಹಾಕ್ಬೇಕು. ಹಾಗೇನೆ ಹುಣಸೆ ಹಣ್ಣು, ಸ್ವಲ್ಪ ಧನಿಯಾ ಪುಡಿ, ಹಾಗೇನೆ ಅರಿಶಿನ ಪುಡಿ ಇದೆಲ್ಲ ಸೇರಿಸ್ಕೊಂಡು ರುಬ್ಬೇಕು ಸ್ನೇಹಿತರೆ. ರುಬ್ಬಿಟ್ಟು ಒಗ್ಗರಣೆ ಹಾಕಿ ನಾವು ಸಾಂಬಾರ್ ಕುದಿ ಬರೋ ತನಕ ಕುದಿಸ್ಕೊಂಡ್ವಿ ಅಂದ್ರೆ ಸೂಪರ್ ಆಗಿರುವಂತ ಸಾಂಬಾರ್ ರೆಡಿ ಆಗುತ್ತೆ ನೋಡಿ. ಸಪ್ಪೆ ಅಷ್ಟೇ ಹಾಕೊಳ್ಬೇಕು, ನಾವು ಬಸ್ಸಾರಿಗೆ ಯಾವ ರೀತಿ ಮಾಡ್ತೀವೋ ಸೇಮ್ ಅದೇ ರೀತಿಯಾಗಿ, ಬೇರೆ ನೀರೆಲ್ಲ ಸೇರಿಸ್ಕೊಳ್ಳೋ ಹಾಗಿಲ್ಲ ಸ್ನೇಹಿತರೆ. ಅದೇನಿರುತ್ತಲ್ವಾ ಅದೇ ಕಟ್ಟು ಅದನ್ನೇ ಸೇರಿಸ್ಕೊಳ್ಬೇಕು. ಹುರುಳಿಕಾಳು ಬಂದ್ಬಿಟ್ಟು ನಾವು ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಹಾಕೊಳ್ಬೋದು, ಇಲ್ಲ ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ ಹಾಕೊಳ್ಬೋದು. ನಾನ್ ಸ್ವಲ್ಪನೇ ಇತ್ತಲ್ಲ ಸ್ನೇಹಿತರೆ, ಹಾಗಾಗಿ ಅಷ್ಟನ್ನು ಸೇರ್ಸಿದೀನಿ. ಹಾಗೇನೆ ಇನ್ನೊಂದು ಈ ಸಾಂಬಾರ್ ಬಂದ್ಬಿಟ್ಟು ಸ್ನೇಹಿತರೆ, ಮೊಳಕೆ ಹುರುಳಿಕಾಳು ಕಟ್ಟಿರ್ತೀವಲ್ಪ ಮೊಳಕೆ ಬರೋದಕ್ಕೆ ಮೂರನೇ ದಿನದಲ್ಲಿ ಸಾಂಬಾರ್ ಮಾಡ್ತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅವಾಗಂತೂ ತುಂಬಾ ಮಾಡೋರು, ಇವಾಗ ಸ್ವಲ್ಪ ಬೇರೆ ಬೇರೆ ರೀತಿಯಾಗಿ ಮಾಡ್ತಾರೆ. ಮೊದ್ಲಿಗೆ ಚೆನ್ನಾಗ್ ಮೊಳಕೆ ಬಂದಿರುತ್ತೆ ಅನ್ನೋ ಮೊದಲನೇ ದಿನ ಬಂದ್ಬಿಟ್ಟು ಬಸ್ಸಾರು ಮಾಡ್ತಾರೆ, ಎರಡನೇ ದಿನ ಬಂದ್ಬಿಟ್ಟು ಹುಳಿ ಸಾರು ಸ್ನೇಹಿತರೆ. ಇಲ್ಲಾಂದ್ರೆ ಮೊದಲನೇ ದಿನನೇ ಹುಳಿ ಸಾರು ಮಾಡ್ತಾರೆ, ಎರಡನೇ ದಿನ ಬಸ್ಸಾರು, ನಂತರ ಮೂರನೇ ದಿನ ಸ್ವಲ್ಪ ಅವಾಗೇನೆ ಫ್ರಿಜ್ಗಳು ಇವಾಗ್ಲೂನು ಯಾರು ಹಳ್ಳಿ ಕಡೆ ಅಷ್ಟು ಕಡಿಮೆ ಸ್ನೇಹಿತರೆ, ನಮ್ಮೂರಲ್ಲಂತೂ ಕಡಿಮೆ ಅಂತಾನೆ ಹೇಳ್ಬೋದು.
ಒಣಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಕಾಳು ಬಂದ್ಬಿಟ್ಟು ಸ್ವಲ್ಪ ಮೊಳಕೆ ಎಲ್ಲ ಒಣಗಿ ತರ ಆಗಿರುತ್ತಲ್ವಾ, ಹಾಗಾಗಿ ಅವತ್ತಿನ ದಿನ ಬಂದ್ಬಿಟ್ಟು ಈ ಸಾಂಬಾರ್ ಮಾಡೋರು ಸ್ನೇಹಿತರೆ. ಅದ್ರ ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆ, ಒಂದು ಹುರುಳಿ ಕಾಳದ ಹಪ್ಳ ಇದು ಬಿಟ್ರೆ ಸ್ನೇಹಿತರೆ ಅದ್ಭುತ ಅಮೃತ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದು ಇವಾಗಿನ ಜನಕ್ಕೆಲ್ಲ ಇಷ್ಟನೂ ಆಗಲ್ಲ, ಅದ್ರ ರುಚಿನೂ ಹಿಡಿಸಲ್ಲ ಅಂತ ನಾನು ಅನ್ಕೊಳ್ತೀನಿ ಸ್ನೇಹಿತರೆ. ಎಲ್ರಿಗೂ ಅಲ್ಲ, ಕೆಲವೊಬ್ರಿಗೆ, ನನ್ನಂತವ್ರಿಗೆ ತುಂಬಾನೇ ಇಷ್ಟ ಆಗುತ್ತೆ. ಪಿಜ್ಜಾ ಬರ್ಗರ್ ತಿನ್ನೋಂಥವ್ರಿಗೆ ಖಂಡಿತವಾಗ್ಲೂ ಇದೆಲ್ಲ ಏನಪ್ಪಾ ಇದು ಒಂದ್ ದೊಡ್ಡ ಇದು ಹೇಳ್ತಾರೆ ಅನ್ನೋ ತರ ಇರುತ್ತೆ. ಆದ್ರೆ ಆರೋಗ್ಯ ದೃಷ್ಟಿಯಿಂದ ನಮ್ಮ ಆರೋಗ್ಯ ನಾವು ಚೆನ್ನಾಗಿ ಇದನ್ನ ಕಾಪಾಡ್ಕೊಳ್ಬೇಕು ಅಂದ್ರೆ ನಮ್ಗೆ ಯಾವ್ದನ್ನ ತಿನ್ಬೇಕು ಅದನ್ನೇ ತಿಂದಾಗ ಖಂಡಿತವಾಗ್ಲೂನು ಆರೋಗ್ಯಕ್ಕೂ ಒಳ್ಳೇದು, ಹಾಗೇನೆ ನಮಿಗೂನು ಒಳ್ಳೇದು. ಮನೆ ಮಕ್ಳಿಗೆ, ಯಜಮಾನ್ರಿಗೆ, ಎಲ್ರಿಗೂ ಮನೆ ಮಂದಿಗೆ ಮಾಡಿಟ್ಟಾಗ ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಎಲ್ರು ಚೆನ್ನಾಗಿರ್ತೀವಲ್ಲ ಸ್ನೇಹಿತರೆ. ಹಾಗಾಗಿ ನನ್ನ ರೆಸಿಪಿಗಳು ಇದೇ ತರ ಇರುತ್ತೆ ಸ್ನೇಹಿತರೆ. ನಿಮಗೆ ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಕೆಲವೊಬ್ರಿಗೆ ಇಷ್ಟ ಆಗ್ದೇನೆ ಇರ್ಬೋದು ಸ್ನೇಹಿತರೆ. ಆದ್ರೆ ನಮ್ಮ ಆರೋಗ್ಯಕ್ಕೆ ನಾವೇನ್ ಇದನ್ ಮಾಡ್ಬೇಕು, ಒಳ್ಳೇದು ಯಾವ್ದೋ ಇರುತ್ತಲ್ವಾ ಅದನ್ನ ತಿನ್ನೋದ್ರ ಕಡೆ ನನ್ನ ಗಮನ ಹೆಚ್ಚಿಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನೋಡ್ಕೊಂಡ್ ಬನ್ನಿ ಸ್ನೇಹಿತರೆ. ಸಾಂಬಾರ್ ಒಗ್ಗರಣೆಗೆ ಇಟ್ಟು ಸ್ನೇಹಿತರೆ, ಹಾಗೇನೆ ಗೆಣಸೆಲ್ಲ ಇಟ್ಟಿದ್ನಲ್ಲ, ಕಾಯಿ ರಸ ಮಾಡೋಣ. ನನ್ಗೇನ್ ಊಟ ಮಾಡೋ ಇದು ಇರ್ಲಿಲ್ಲ ಸ್ನೇಹಿತರೆ, ಟಿಫನ್ ಮಾಡಿದ್ನಲ್ಲ, ಲೇಟಾಗಿ ಟಿಫನ್ ಮಾಡೋದ್ರಿಂದ ಹೊಟ್ಟೆ ಹಸಿವೇನಿರ್ಲಿಲ್ಲ. ಹಾಗಾಗಿ ಸಾಂಬಾರೊಂದ್ ಮಾಡಿಡೋಣ ಅಂತ ಅನ್ಕೊಂಡ್ ಮಾಡ್ತಾ ಇದ್ದೆ. ಅಷ್ಟ್ರಲ್ಲಿ ನಮ್ಮ ಯಜಮಾನ್ರು ಬಂದ್ರು. ಬಂದು ಊಟಕ್ಕೆ ಸೊಯ್ತಾ ಇದ್ರು. ಹಾಗಾಗಿ ಸರಿ ಆಯ್ತು ಮುದ್ದೆ ರೆಡಿ ಮಾಡ್ತೀನಿ, ನಿನ್ಗೆ ಇಷ್ಟವಾಗಿರುವಂತ ಸಾಂಬಾರ್ ಇವತ್ತು ಅಂದ್ರೆ. ಹೌದಾ ಅಂತಂದ್ರು. ಏನ್ ಮಾಡಿದ್ಯಾ ಅಂದ್ರೆ ಅರ್ಧ ಅರ್ಧ. ಅದಕ್ಕೆ ತುಂಬಾನೇ ಖುಷಿ ಆಯ್ತು ಅವ್ರಿಗೆ. ಹೌದೌದಾ, ಬೇಗ ಮುದ್ದೆ ಮಾಡ್ಬಿಡು, ಹಾಗಾದ್ರೆ ಊಟ ಮಾಡ್ತೀನಿ ಅಂದ್ರು. ನೋಡಿ ಮುದ್ದೆ ಎಷ್ಟು ಸೂಪರ್ ಬಂದಿದೆ. ಹಾಗಾಗಿ ಬಿಸಿ ಬಿಸಿಯಾಗಿರುವಂತ ಒಂದು ರಾಗಿ ಮುದ್ದೆ, ಬಿಸಿಯಾಗಿರುವಂತ ಮುದ್ದೆ ಊಟ ಮಾಡ್ಬಿಟ್ಟು ಹೇಳ್ತಾ ಇದ್ರು ಸ್ನೇಹಿತರೆ, ಇವಾಗ ಏನಿದ್ರು ಬಿಸಿ ರಾಗಿ ಮುದ್ದೆ ಊಟ ಮಾಡಿದೀನಿ, ಇವಾಗ ನಿದ್ದೆ ಮಾಡ್ಬಿಡೋದೆ ಅಂತ ಹೇಳ್ತಾ ಇದ್ರು ಸ್ನೇಹಿತರೆ. ಹಾಗಾಗಿ ತುಂಬಾನೇ ಖುಷಿ, ಬಿಸಿ ಬಿಸಿಯಾಗಿರುವಂತ ಊಟ ಆದಷ್ಟು ಒಳ್ಳೇದು ಆರೋಗ್ಯಕ್ಕೆ. ಹಾಗೇನೆ ಇನ್ನೊಂದೇನಂದ್ರೆ ಈ ಬಿಸಿಲು ಸ್ನೇಹಿತರೆ, ಇದ್ ಮುಂದಕ್ಕೆ ಮಜ್ಜಿಗೆ ಎಲ್ಲ ಮಾಡ್ಬೇಕು. ಸ್ವಲ್ಪ ಇದನ್ ಮಾಡ್ತಾ ಇದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಇನ್ ಮುಂದಕ್ಕೆ ಇದೇ ತರ ಊಟಗಳಿರುತ್ತೆ. ಬಿಸಿಯಾಗಿರುವಂತ ಊಟ ಖಂಡಿತವಾಗ್ಲೂ ಊಟ ಮಾಡಿದಾಗ ಸಂಜೆ ಊಟಕ್ಕೆ ಸ್ವಲ್ಪ ಲೈಟ್ ಆಗಿ ಊಟ ಬೇಕ ಅನ್ನಿಸ್ತಾ ಇರತ್ತೆ ಸ್ನೇಹಿತರೆ. ನೋಡಿ ಸಾಂಬಾರ್ ಬಂದ್ಬಿಟ್ಟು ಎಷ್ಟು ಚೆನ್ನಾಗ್ ಕುದೀತಾ ಇದೆ ಅಲ್ಲ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ. ನಾವು ಹುಳ್ಳಿಕಾಳು ಹೆಚ್ಚಿಗೆ ಬೇಯಿಸ್ಬಿಟ್ಟು ಸ್ವಲ್ಪ ಸೈಡಿಗೆ ನೆಂಚಿಗೆ ಅಂತ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಇತ್ತಲ್ಲ, ಹಾಗಾಗಿ ಅಷ್ಟನ್ನು ಹಾಕಿ ರುಬ್ಬಿದ್ದೀನಿ ಸ್ನೇಹಿತರೆ. ನಂತರ ಇಲ್ಲಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಸ್ವಲ್ಪ ಅನ್ನ, ಅದ್ರ ಜೊತೆಗೆ ಬಿಸಿ ಬಿಸಿಯಾಗಿರುವಂತ ಸಾಂಬಾರು ನೋಡಿ ಸ್ನೇಹಿತರೆ. ಮತ್ತೆ ಇದಕ್ಕೆ ಒಂದು ಹುಳ್ಳಿಕಾಳು ಹಪ್ಪಳ ಇದ್ರೆ ಸೂಪರ್ ಆಗಿರುತ್ತೆ. ಹಾಗೆ ಇರ್ಲಿಲ್ಲ, ಹಾಗಾಗಿ ನಾನು ನಿಂಬೆ ಹಣ್ಣಿಂದು ಉಪ್ಪಿನಕಾಯಿಯನ್ನ ಹಾಕೊಟ್ಟಿದ್ದೀನಿ ಸ್ನೇಹಿತರೆ. ಇವತ್ತಿನ ನನ್ನ ರೆಸಿಪಿ ಲಾಗ್ ಎಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.